ಯುಪಿಯ ಲೇಡಿ ಸಿಂಗಂ ಡಿಎಸ್ಪಿ ಶ್ರೇಷ್ಠ ಠಾಕೂರ್ ಮುಖ್ಯಾಂಶದಲ್ಲಿ ಇದ್ದಾರೆ. ಆಕೆ ತನ್ನ ಮಾಜಿ ಪತಿ ರೋಹಿತ್ ರಾಜ್ ವಿರುದ್ಧ ವಂಚನೆಯ ಆರೋಪದ ಮೇಲೆ ಎಫ್ಐಆರ್ ಅನ್ನು ದಾಖಲೆ ಮಾಡಿದ್ದಾರೆ. ಯಾರು ಈ ಲೇಡಿ ಸಿಂಗಂ ಅಂತ ನೋಡೋದಾದ್ರೆ, ಅವರು ಯುಪಿಯ ಲೇಡಿ ಸಿಂಗಂ ಅಂತಾನೆ ಪ್ರಖ್ಯಾತಿ ಪಡ್ಕೊಂಡಿದ್ದಾರೆ. ಶ್ರೇಷ್ಠ ಠಾಕೂರ್ ಅವರು ನಿಜಕ್ಕೂ ಯಾರೇ ತಪ್ಪು ಮಾಡಿದ್ರು ಅವರನ್ನ ಸುಮ್ಮನೆ ಬಿಡುವಂತಹ ಮಾತೇ ಇರಲಿಲ್ಲ. ನೇರವಾಗಿ ದಿಟ್ಟವಾಗಿ ತಪ್ಪನ್ನ ತಪ್ಪು ಅಂತಾನೆ ಹೇಳ್ತಾ ಇದ್ರು. ಡಿಎಸ್ಪಿ ಆಗಿ ಕೆಲಸವನ್ನ ಶುರು ಮಾಡಿದ್ದಾರೆ ಶ್ರೇಷ್ಠ ಠಾಕೂರ್ ಅವರು. ಇವರಿಗೆ ಯಾಕಾಗಿ ಲೇಡಿ ಸಿಂಗಂ ಅನ್ನುವಂತಹ ಟೈಟಲ್ ಸಿಕ್ತು ಅನ್ನೋದರ ಬಗ್ಗೆ ನೋಡೋದಾದ್ರೆ, ಒಂದೊಮ್ಮೆ ಬಿಜೆಪಿ ಮುಖಂಡರ ಜೊತೆ ವಾಗ್ವಾದವನ್ನ ನಡೆಸಿ ವರ್ಗಾವಣೆ ಕೂಡ ಆಗಿದ್ರಂತೆ ಇವರು. ಬಿಜೆಪಿ ಮುಖಂಡರು ಹೆಲ್ಮೆಟ್ ಧರಿಸದೆ ಹಾಗೆ ಬೀದಿಯಲ್ಲಿ ತಿರುಗಾಡ್ತಾ ಇದ್ರಂತೆ. ಆ ಕಾರಣಕ್ಕೋಸ್ಕರ ಇವರು ವಾರ್ನಿಂಗ್ ಅನ್ನ ನೀಡಿದ್ದಾರೆ. ಯಾಕೆ ಹೆಲ್ಮೆಟ್ ಅನ್ನ ಧರಿಸ್ಕೊಂಡು ಹೋಗ್ತಾ ಇಲ್ಲ ಅಂತ ಹೇಳಿ ವಾರ್ನಿಂಗ್ ಅನ್ನ ನೀಡಿದ್ದಾರೆ. ಆಗ ಬಿಜೆಪಿ ನಾಯಕರು ಏನೋ 5 ಜನ ಇದ್ರೇನೋ ಅಲ್ಲಿ, ಆ 5 ಜನ ನಾಯಕರು ನಮ್ಗೆ ಮುಖ್ಯಮಂತ್ರಿಗಳು ತುಂಬಾ ಚೆನ್ನಾಗಿ ಗೊತ್ತು ಅಂತ ರಿಟರ್ನ್ ಶ್ರೇಷ್ಠ ಅವರಿಗೆ ಹೇಳಿದ್ದಾರೆ. ಅದಕ್ಕೆ ಶ್ರೇಷ್ಠ ಠಾಕೂರ್ ಅವರು ನೇರವಾಗಿ ಒಂದು ಮಾತನ್ನ ಹೇಳ್ತಾರೆ, ನಿಮ್ಗೆ ಯಾರು ಗೊತ್ತಿದೆಯೋ ಅವ್ರ ಹತ್ರ ಬರ್ಸ್ಕೊಂಡು ಬನ್ನಿ, ಹೆಲ್ಮೆಟ್ ಹಾಕಿಲ್ಲ ನಾನು, ಹಾಗೆ ರಸ್ತೆ ಮೇಲೆ ಓಡಾಡ್ತಾ ಇದ್ದೆ, ಪೊಲೀಸರು ನನ್ನನ್ನು ಹಿಡಿದ್ರು, ನನ್ನದು ಏನು ತಪ್ಪಿಲ್ಲ, ಹೆಲ್ಮೆಟ್ ಹಾಕೊಂಡು ಧರಿಸೋದಿಲ್ಲ, ಹೆಲ್ಮೆಟ್ ಅನ್ನ ಧರಿಸಿ ಓಡಾಡೋದಿಲ್ಲ ಅಂತ ಬರ್ಸ್ಕೊಂಡು ಬನ್ನಿ ಅಂತ ಖಡಕ್ ಆಗಿ ವಾರ್ನಿಂಗ್ ಅನ್ನ ಕೊಟ್ಟಿದ್ರಂತೆ ಶ್ರೇಷ್ಠ ಠಾಕೂರ್ ಅವರು. ಅಂದಿನಿಂದ ಸಿಂಘಂ ಲೇಡಿ ಅಂತಾನೆ ಕರೀತಾರೆ ಅವರನ್ನ. ಈ ವಿಚಾರವಾಗಿ ಸಿಂಘಂ ಲೇಡಿಯವರ ವೈಯಕ್ತಿಕದ ವಿಚಾರದ ಬಗ್ಗೆ ಹೇಳೋದಾದ್ರೆ, ಶ್ರೇಷ್ಠ ಠಾಕೂರ್ ಅವರು ಉನ್ನವೋ ಅನ್ನುವಂತಹ ನಿವಾಸಿಯಾಗಿದ್ದಾರೆ. ಅವರ ತಂದೆ SB Singh ಅವರು ಉದ್ಯಮಿಯಾಗಿದ್ದಾರೆ. ಅವರಿಗೆ ಇಬ್ಬರು ಅಣ್ಣಂದಿರು ಕೂಡ ಇದ್ದಾರೆ. ಶ್ರೇಷ್ಠ ಠಾಕೂರ್ ತನ್ನ ಯಶಸ್ಸಿನಲ್ಲಿ ತನ್ನ ಹಿರಿಯ ಸಹೋದರ ಮನೀಶ್ ಪ್ರಕಾಶ್ ಅವರ ಮಹತ್ವದ ಕೊಡುಗೆಯನ್ನ ಉಲ್ಲೇಖ ಕೂಡ ಮಾಡಿದ್ದಾರೆ. PPS ನಂತಹ ಕಠಿಣ ಪರೀಕ್ಷೆಯಲ್ಲಿ ಅವರು ಹಿರಿಯ ಸಹೋದರರು ನಿಂತು ನನಗೆ ಸಹಾಯ ಮಾಡಿದ್ದಾರೆ ಅಂತ ಹೇಳಿ ಶ್ರೇಷ್ಠ ಅವರು ಹೇಳಿಕೊಂಡಿದ್ದಾರೆ. 2008ರ ಬ್ಯಾಚ್ನಲ್ಲಿ ಶ್ರೇಷ್ಠ ಠಾಕೂರ್ ಅವರು ತಾವು ನೇಮಕಗೊಂಡ ಜಿಲ್ಲೆಯಲ್ಲಿ ಮಹಿಳೆಯ ಸುರಕ್ಷತೆಯ ಬಗ್ಗೆ ಗಮನವನ್ನು ಹರಿಸ್ತಾ ಇದ್ದಾರೆ. ಹುಡುಗಿಯರನ್ನ ದೈಹಿಕವಾಗಿ ಬಲಪಡಿಸಲು ಟೇಕ್ವಾಂಡೋ ತರಬೇತಿಗಳನ್ನ ನೀಡ್ತಾ ಇದ್ದಾರೆ. ಅವರನ್ನ ನಿಯೋಜಿಸಿದ ಜಿಲ್ಲೆಗಳಲ್ಲಿ ಅಪರಾಧಗಳು ಕೂಡ ತುಂಬಾ ಕಮ್ಮಿ ಇದೆ. ಅಪರಾಧಿಗಳು ಕೂಡ ತುಂಬಾ ಭಯ ಪಡ್ತಾರೆ ಶ್ರೇಷ್ಠ ಠಾಕೂರನ್ನ ನೋಡಿದ್ರೆ. ಶ್ರೇಷ್ಠ ಕಾನ್ಪುರದಲ್ಲಿ ಪದವಿಯನ್ನ ಮಾಡಿದ್ದಾರೆ. ಅವರ ಅಧ್ಯಯನದ ದಿನಗಳಲ್ಲಿ ಅವರು ಬೀದಿ ವ್ಯಾಪಾರಿಗಳಿಂದ 2 ದಿನ ಅಂದ್ರೆ 2 ಬಾರಿ ಕಿರುಕುಳಕ್ಕೆ ಒಳಗಾಗಿದ್ರು. ಈ ಕಾರಣಕ್ಕೋಸ್ಕರ ಪೊಲೀಸರಿಗೆ ದೂರು ನೀಡೋಕೆ ಹೋಗಿದ್ದಾರೆ. ಆ ಸಮಯದಲ್ಲಿ ಪೊಲೀಸರು ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ. ಈ ಘಟನೆ ಶ್ರೇಷ್ಠ ಠಾಕೂರ್ ಅವರ ಮನಸ್ಸಿನಲ್ಲಿ ಪೊಲೀಸ್ ಅಧಿಕಾರಿಯಾಗಬೇಕೆನ್ನುವಂತಹ ಆಸೆಯನ್ನ ಹುಟ್ಟಿಸ್ತು. ಮುಂದೊಂದು ದಿನ ತಾನು ಪೊಲೀಸ್ ಅಧಿಕಾರಿಯಾಗುತ್ತೇನೆ ಮತ್ತು ಮಹಿಳೆಯರ ಮೇಲೆ ಅಪರಾಧಗಳ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳುತ್ತೇನೆ ಅಂತ ಅವರು ಭಾವಿಸಿದ್ರು. ಶ್ರೇಷ್ಠ ಕಠಿಣ ಪರಿಶ್ರಮದಿಂದ ತನ್ನ ಕನಸನ್ನ ನನಸು ಮಾಡಿಕೊಂಡಿದ್ದಾರೆ. 2012ರಲ್ಲಿ ಅವರು ಯುಪಿ PCS ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ರು. ಅವರು PCS ಅಡಿಯಲ್ಲಿ ಆಯ್ಕೆ ಕೂಡ ಆಗಿದ್ರು. ಪೊಲೀಸ್ ಪಡೆಗೆ ಸೇರಿದ ನಂತರ ಅವರು ತ್ವರಿತ ಕ್ರಮ ಮತ್ತು ಪ್ರಕರಣವನ್ನ ಪರಿಹರಿಸುವ ತಾರ್ಕಿಕ ಸಾಮರ್ಥ್ಯದಿಂದಾಗಿ ಅವರು ತುಂಬಾ ಕೆಲಸವನ್ನ ಮಾಡಿದ್ದಾರೆ. ಮಹಿಳೆಯರಿಗೋಸ್ಕರ ಏನು ಬೇಕಾದ್ರೂ ಮಾಡೋಕೆ ಅವರು ಸಿದ್ಧರಿದ್ದಾರೆ. 2017ರಲ್ಲಿ ರಸ್ತೆ ಅಪಘಾತಕ್ಕೆ ಬಲಿಯಾಗಿದ್ರು. ಅಂದ್ರೆ ಅವರಲ್ಲ, ಅವರ ಬೀದಿ ಬದಿಯಲ್ಲಿರುವಂತಹ ನಾಯಿ, ಅದರ ಬಗ್ಗೆ ತುಂಬಾ ಕಾಳಜಿಯನ್ನ ವಹಿಸ್ತಾ ಇದ್ರು. DS ಶ್ರೇಷ್ಠ ಠಾಕೂರ್ ಅವರಿಗೆ ನಾಯಿಗಳೆಂದ್ರೆ ತುಂಬಾನೇ ಇಷ್ಟ. ಮನೆಯಿಂದ ಅಡುಗೆ ಮಾಡಿಕೊಂಡು ಬೀದಿ ನಾಯಿಗಳಿಗೆ ತಿನ್ನೋಕೆ ಕೂಡ ಕೊಡ್ತಾ ಇದ್ರು. ಒಮ್ಮೆ ಕಾನ್ಪುರದಲ್ಲಿ ಕಾಲೇಜಿಗೆ ಹೋಗ್ತಿರ್ಬೇಕಾದ್ರೆ ಚಿಕ್ಕ ಮಗುವೊಂದು ಭಿಕ್ಷೆ ಬೇಡುತ್ತಿರುವುದನ್ನ ಕಂಡು ಟಿಫನ್ ಕೊಟ್ಟೆ ಅಂತ ಶ್ರೇಷ್ಠ ಅವರು ಹೇಳ್ಕೊಂಡಿದ್ದಾರೆ. ಬಡವರು ಬಗ್ಗರು ಅಂತಂದ್ರೆ ಶ್ರೇಷ್ಠ ಠಾಕೂರ್ಗೆ ತುಂಬಾ ಇಷ್ಟ, ಅವರನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನುವಂತಹ ಆಸೆ ಇದು. ಅವರ ನಿರ್ಗತಿಕ ಮಕ್ಕಳಿಗೆ ಸಹಾಯ ಮಾಡಬೇಕು ಅನ್ನೋದು ಕೂಡ ಅವರ ಆಸೆ ಆಗಿತ್ತು. 2017ರಲ್ಲಿ ಶ್ರೇಷ್ಠ ಠಾಕೂರ್ ಅವರು ರಸ್ತೆ ಅಪಘಾತದಿಂದ ಸ್ವಲ್ಪದಲ್ಲೇ ಪಾರಾಗಿದ್ರು. ಸರ್ಕಾರಿ ಕೆಲಸದ ಮೇಲೆ ಬೇರೆ ಕಡೆ ಹೋಗ್ಬೇಕಾದ್ರೆ ಈ ಒಂದು ಘಟನೆ ನಡೆದಿತ್ತು. 2018ರಲ್ಲಿ ವಿವಾಹ ಜೀವನ ಶುರುವಾಗುತ್ತೆ. ಅಲ್ಲಿಂದ ನೋಡಿ ಸಮಸ್ಯೆಗಳು ಶ್ರೇಷ್ಠ ಅವರಿಗೆ ಶುರುವಾಗಿತ್ತು. ಮಾಹಿತಿಯ ಪ್ರಕಾರ DSP ಶ್ರೇಷ್ಠ ಠಾಕೂರ್ ಅವರು 2018ರಲ್ಲಿ ಮ್ಯಾಟ್ರಿಮೋನಿ ಅನ್ನುವಂತಹ ಒಂದು ಸೈಟ್ನ ಮೂಲಕ ವಿವಾಹವಾದ್ರು. 2008ನ ಬ್ಯಾಚ್ನ IRF ಅಧಿಕಾರಿ ರೋಹಿತ್ ರಾಜ್ ಅವರನ್ನ ಶ್ರೇಷ್ಠ ಅವರು ಮದುವೆಯಾದ್ರು. ಅದಾದ ನಂತರ ರೋಹಿತ್ನ ಗುರುತು, ಅಂದ್ರೆ ಅಸಲಿ ಗುರುತನ್ನ ಅವರು ಕಂಡು ಹಿಡಿದ್ರು. ಯಾಕಂತಂದ್ರೆ ರೋಹಿತ್ ಏನು ಮದುವೆ ಆಗಿದ್ನಲ್ಲ, ಆತ IRF ಅಧಿಕಾರಿಯೇ ಅಲ್ಲ. ಈತ ತುಂಬಾ ಜನಕ್ಕೆ ಮೋಸವನ್ನ ಮಾಡ್ತಾ ಜೀವನವನ್ನ ಸಾಗಿಸ್ತಾ ಇರುವವರು. ಹಾಗೆ ಶ್ರೇಷ್ಠ ಅವರಿಗೆ ಡೌಟ್ ಬರಬಾರ್ದು ಅಂತ ದಿನಾ ಬೆಳಿಗ್ಗೆ ಎದ್ದು ಆಫೀಸಿಗೆ ಹೋಗ್ತೀನಿ ಅಂತ ಹೇಳ್ತಿದ್ರಂತೆ. ಈ ಒಂದು ಕಾರಣಕ್ಕೋಸ್ಕರ ಗೊತ್ತಾಗೇ ಆಯ್ತು ಶ್ರೇಷ್ಠ ಅವರಿಗೆ, ಗಂಡನ ಅಸಲಿ ಮುಖ ಬಯಲಾಯ್ತು. ಇದರಿಂದ ಬೇಸತ್ತಿರುವಂತಹ DYSP ಶ್ರೇಷ್ಠ ಠಾಕೂರ್ ಅವರು ಮದುವೆಯಾದ 2 ವರ್ಷಗಳ ನಂತರ ಪತಿ ರೋಹಿತ್ ರಾಜ್ಗೆ ವಿಚ್ಛೇದನವನ್ನ ನೀಡಬೇಕು ಅಂತ ಅನ್ಕೊಂಡಿದ್ರು. ಆದ್ರೆ ಒಂದಿಷ್ಟು ಕಾರಣಗಳಿಂದ ಏನೋ ಆಗಿದ್ದಾಯ್ತು, ಇವರು ಕೆಲಸ ಮಾಡಲ್ವಾ, ಸರಿ ಆಯ್ತು ನಾನು ಕೆಲಸ ಮಾಡ್ತೀನಿ ಅಂತ ಶ್ರೇಷ್ಠ ಠಾಕೂರ್ ಅವರು ಅದ್ರ ಬಗ್ಗೆ ಗಮನವೇನು ಕೊಟ್ಟಿರ್ಲಿಲ್ಲ. ಆದರೆ ರೋಹಿತ್ ಬಿಟ್ಟೇ ಇಲ್ಲ. ರೋಹಿತ್ ರಾಜ್ ಅವನ ಮೋಸದ ಆಟವನ್ನ ಆಗ್ಲೇ ಶುರು ಮಾಡಿಕೊಂಡಿದ್ದ. ಅಂತಂದ್ರೆ ಶ್ರೇಷ್ಠ ಅವರು ಏನು ರೌಡಿಗಳನ್ನ ಮಟ್ಟ ಹಾಕ್ತಿದ್ರಲ್ಲ, ಆ ರೌಡಿಗಳ ಹತ್ರ ಹೋಗಿ ಎನ್ಕೌಂಟರ್ ನಿಮ್ಮ ಹೆಸರಿನಲ್ಲಿ ಇದೆ ಅಂತ ಹೇಳಿ, ನನ್ನ ಹೆಂಡತಿಗೆ ಹೇಳಬೇಕಾದ್ರೆ ನಿಮ್ಮ ಹೆಸರನ್ನ ತೆಗೆಸ್ತೀನಿ ಅಂತ ಕ್ರಿಮಿನಲ್ ಹತ್ರ ಹೋಗಿ ದುಡ್ಡುಗಳನ್ನ ತೆಗೆದುಕೊಂಡು ನಿಜಕ್ಕೂ ಶ್ರೇಷ್ಠ ಠಾಕೂರ್ ಅವರ ಹೆಸರನ್ನ ಹಾಳು ಮಾಡುವಂತಹ ಕೆಲಸವನ್ನ ರೋಹಿತ್ ರಾಜ್ ಮಾಡ್ತಾ ಇದ್ದ. ಇದೆಲ್ಲ ಗೊತ್ತಾಗಿರುವಂತಹ ಶ್ರೇಷ್ಠ ಅವರಿಗೆ ಆಘಾತವೇ ಆಗಿದೆ. ಅವರು ಡಿವೋರ್ಸ್ ಅನ್ನ ಕೊಡಬೇಕು ಅಂತ ಯೋಚನೆಯನ್ನ ಮಾಡ್ತಾರೆ. ಅದಾಗ್ಲೇ ಒಂದು ಗಂಡು ಮಗುವಿಗೂ ಕೂಡ ಜನ್ಮವನ್ನ ಇಟ್ಟಿದ್ರು ಶ್ರೇಷ್ಠ ಠಾಕೂರ್ ಅವರು. ಆದ್ರೆ ಇಷ್ಟಾದ್ರೂ ವಂಚಕ ತನ್ನ ಕೃತ್ಯವನ್ನ ಬಿಡ್ಲಿಲ್ಲ. ಅಂದ್ರೆ ವಂಚಕ ಅಂತಂದ್ರೆ ರೋಹಿತ್ ರಾಜ್ ಅವರು ಹೆಸರು ಹೇಳಿ, ಶ್ರೇಷ್ಠ ಅವರ ಹೆಸರು ಹೇಳಿ ಮೋಸವನ್ನ ಮಾಡ್ತಿರುವಂತಹ ಕೃತ್ಯವನ್ನ ನಿಲ್ಲಿಸಲೇ ಇಲ್ಲ.
ಮಹಿಳಾ ಪೊಲೀಸ್ ಅಧಿಕಾರಿಗಳನ್ನ ನಿಯೋಜಿಸಿದ ಜಿಲ್ಲೆಗಳಿಗೆ ತೆರಳಿ ಅವರ ಹೆಸರಿನಲ್ಲಿ ವಂಚನೆಯನ್ನ ಮಾಡ್ತಾ ಇದ್ದ. ಪ್ರಸ್ತುತ ಅವರು ಗಾಜಿಯಾಬಾದ್ನ ಕೌಶಂಬಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ವಾಸವನ್ನ ಮಾಡ್ತಾ ಇದ್ರು. ಅಂತಂದ್ರೆ ಶ್ರೇಷ್ಠ ಅವರು ಎಲ್ಲೆಲ್ಲಿ ಪೋಸ್ಟಿಂಗ್ ಆಗಿದ್ರು ಅಲ್ಲಲ್ಲಿ ಹೋಗಿ ಈತ ದುಡ್ಡನ್ನ ವಸೂಲಿ ಮಾಡುವಂತಹ ಕೆಲಸವನ್ನ ಮಾಡ್ತಿದ್ದ. ಈ ಕಾರಣಕ್ಕೋಸ್ಕರ ಬೇಸತ್ತು ಹೋಗಿದ್ರು ಶ್ರೇಷ್ಠ ಅವರು. ಡಿವೋರ್ಸ್ ಅನ್ನ ಕೊಡ್ತಾರೆ. ಅದಾದ ನಂತರವೂ ಕೂಡ ಈ ರೋಹಿತ್ ರಾಜ್ ಅನ್ನುವವನು ಅವರ ಹೆಸರನ್ನ ದುರ್ಬಳಕೆ ಮಾಡ್ತಾ ಇದ್ದ. ಈ ಒಂದು ಕಾರಣಕ್ಕೋಸ್ಕರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲೆ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ರೋಹಿತ್ ರಾಜ್ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡು ಆತನನ್ನ ಬಂಧಿಸಿದ್ದಾರೆ.